So good morning, good morning from Gaddikeri. So this is my outfit. Okay, ಇದು ನೋಡ್ರಿ ನನ್ನ ಔಟ್ಫಿಟ್ ಅದ. ಈಗ ರೆಡಿ ಆಗೀನಿ. ಓಕೆ, ಫಸ್ಟ್ ಟೈಮ್ ನೋಡೋದು ದೊಡ್ಡ ರೆಡಿ ಆಗಿತ್ತಪ್ಪ ಅಂತಂದ್ರೆ, ಯಾಕಂದ್ರೆ ಓನ್ಲಿ ನೋಡ್ರಿ ಬರೀ 10 ಟೈಮ್, 10ಕ್ಕಿಂತ 5 ನಿಮಿಷ ಕಡಿಮೆ ಐತಿ. 10:25ಕ್ಕೆ ಹೋಗಿ ಲೇಟಾಗಿ ಲಾಗ್ ಮಾಡಿದ್ದು ಹಾಕಿದ್ರು ಅದಾವ ನೋಡ್ರಿ. ಬೇಕಿದ್ರೆ ಹೋಗಿ ನಿಂತು ಮೇಡಮ್ ಕಡೆ ಬೈಸ್ಕೊಂಡು ಹೂವು ಪತ್ರಿ ಆರಿಸ್ಕೊಂಡು ಇದು ಇರಲಿ, ಇರ್ಬೇಕು, ಎಲ್ಲರೂ ಇರ್ಬೇಕು. ಅದ್ರ ಜೊತೆ ಸೀದಾ ಆಗೈತಿ. ಈಗ ಏನು ಮಾಡ್ಬೇಕು, ಕಾಲೇಜ್ಗೆ ಹೋಗೋಣ, ರೆಡಿ ಆಗೋಣ, ಹೆಲ್ಮೆಟ್ ಹಾಕೋತೀನಿ, ಗಾಡಿ ಚಾವಿ ತೊಗೋತೀನಿ, ಪಟ್ ಪಟ್ ಕಾಲೇಜ್ ಸಿಗೋಣ. ಸ್ಟೇ ಕಾಲೇಜಿಗೆ ಬಂದೀನಿ ಈಗ. ಇದೆ ನೋಡ್ರಿ ನಮ್ಮ ಮನ್ಯಾಗಿಂದ ಕಾಲೇಜಿಗೆ ಬಂದು ನೋಡ್ರಿ. ಸರಪ್ಪ ನೋಡ್ರಿ, ನಮ್ಮ ಅಭಿಷೇಕ್ ಮತ್ತೆ ಬಂದ. ಅಭಿಷೇಕ್ ಬಂದು ನೋಡ್ರಿ, ಲೇಟಾಗಿ ಬಂದಿಲ್ಲ ಇವತ್ತು, ದೊಡ್ಡ ಬಂದೀವಿ ಎಕ್ಸಾಮ್ಗೆ. ಬಾರೋ, ನಿಂದು ಎಂಟ್ರಿ ಇರ್ಬೇಕು, ಬಾರೋ ನೀ, ನನಗೆ ಲಕ್ಕಿ ಚಾರ್ಮ್ ಬಾರೋ ನೀನು, ನೀ ಇದ್ರೆ ನಮಗೆಲ್ಲ. Field competency. Competency.
Competency.
ಹಾಂ, ರಿಸರ್ಚ್ ಕಾಂಪಿಟೆನ್ಸೀಸ್.
ಇದು ಪಾಯಿಂಟ್ ಏನದ?
ಪಾಯಿಂಟ್ ಅದ. ಟೈಪ್ಸ್ ಆಫ್ ಕಾಂಪಿಟೆನ್ಸೀಸ್ ಅವು, ಕಾಂಪೊನೆಂಟ್ಸ್ ಆಫ್ ಕಾಂಪೊನೆಂಟ್ಸ್ ಅವು, ಟೈಪ್ಸ್ ಆಫ್ ಕಾಂಪೊನೆಂಟ್ಸ್ ಒಟ್ಟು.
Components of
component.
ಇದು B.Ed second ಬರುತ್ತೆ, ಏನು ಬರುತ್ತೆ?
B.Ed first ಬರೀ ಇದನ್ನು ಫಸ್ಟ್ ಬರೀ.
ಸೆಕೆಂಡ್ ಇಯರ್ ಕೊಡ್ತಾರ.
ಯಾವಾಗಿಂದ ಐತಿಲ್ಲದ ಮತ್ತೆ. ಮತ್ತು ಎರಡು ದಿಮಾಕ್ ಮಾಡೋದು ನೋಡೋಣ. Types of readers 1, <laughs> types of readers 2. ಇವಾಗ ನೋಡ್ರಿ ಆನ್ಸರ್ ಶೀಟು ನಾವು ಬರೀಬೇಕಟ್ಟ, ಓದಾಕತ್ತೀವಿ, ಬರೀಬೇಕು.